ತಾಲೂಕಲ್ಲಿ ಬಡವರ ಜಮೀನು ಬಡವರಿಗೆ ಉಳಿಬೇಕು, ಬೆಂಗಳೂರು ರಿಯಲ್ ಎಸ್ಟೇಟ್ ಉಳಿಬಾರ್ದು ಅಂತ ನಮ್ಮ ಒಂದು ಆಗ್ರಹ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರ್ಬೋದು, ಎಲ್ಲೇ ಇರ್ಬೋದು, ಕೆರೆ ಒತ್ತುವರಿ ಮಾಡಿಕೊಂಡ್ರು ಬೆಂಗಳೂರು. ನಲ್ಲಾತ್ ರೆಡ್ಡಿ ಅಂತೇಳಿ ಇಲ್ಲಿ ಟ್ಯಾಂಕೋ ಪಕ್ಕದಲ್ಲಿ ಬರೀ 2.5 ಎಕರೆ ಒಂದು ಹಂಗೆ ಜಮೀನಿತ್ತು, ಅದನ್ನು ಸರ್ವೇನೂ ಕೂಡ ಮಾಡಿದ್ರು. ಇವತ್ತು ಅವರಿಗೆ ಯಾವುದೋ ಹೊಸ ನಂಬರ್ ಮಾಡಿ ಅವರಿಗೆ ಮಂಜೂರು ಮಾಡಿದ್ರು. ಅವ್ರದ್ದು ಇದು ಈ ಊರಲ್ಲ, ಬೆಂಗಳೂರಲ್ಲಿ ದೊಡ್ಡ ರಿಯಲ್ ಎಸ್ಟೇಟ್ ಉದ್ಯಮ ಮಾಡಿ. ಅದು ಸಮಸ್ಯೆ ಏನಂದರೆ ಬೆಂಗಳೂರವ್ರಿಗೆ ಇಲ್ಲಿ ಪದೇ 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 ಹಿಂದೆ ಇದ್ದಂಥ ತಹಸೀಲ್ದಾರ್ ರಾಜಶೇಖರ್ ಅವರಿಗೆ ಗಲ್ಲಿ ಗಲ್ಲಿಗೂ ಕೊಟ್ಬಿಟ್ಟಿದ್ರು, ಯಾರು ಅದು ನಿಜವಾದ ರೈತರಿಗೆ ಕೊಟ್ಟಿಲ್ಲ. ಆ ಸಾಗುವಳಿ ಚೀಟಿಗಳನ್ನ ಸಮರ್ಪಕವಾಗಿ ತನಿಖೆ ಮಾಡಲಿ,
ಇಲ್ಲ, ನಾನು ಆಕ್ಚುಲಿ ರದ್ದುಗೊಳಿಸೋಕೆ ಸರ್ಕಾರ ಅಂತ ನಾನು ಪರ್ಮಿಷನ್ ಕೇಳಿದ್ದೀನಿ. ಇದನ್ನ ಆದೇಶ ಮಾಡಿ ತನಿಖೆ ಮಾಡಿ ಅಂತ ಕೇಳಿದ್ದೀನಿ. ಈಗಾಗಲೇ ಈ ಸೆಷನ್ ಕೇಳಿದ್ದೀನಿ. ರಾಜಶೇಖರ್ ಆ ಪೀರಿಯಡ್ ಏನಿದೆಯೋ, ಯಾರ್ಯಾರಿಗೆ ದರಖಾಸ್ತು ಕಮಿಟಿದಲ್ಲಿ ಅಲಾಟ್ಮೆಂಟ್ ಮಾಡಿದ್ದಾರೆ, ಸಾಗುವಳಿ ಚೀಟಿ ಹಂಚಿದ್ದಾರೆ, 4 ಎಕರೆ 38 ಗುಂಟೆ ಇರತಕ್ಕಂಥವ್ರಿಗೆ ಹಂಚಬಾರ್ದು, ಕೆಳಗಡೆ ಇರ್ತಕ್ಕಂಥ ಹಂಚಬೇಕು. ಘಟಾನುಘಟಿ ಸೇರಿಕೊಂಡು ಆಲ್ರೆಡಿ ಮಾರಾಕಿ ಒಂದು 70-80 ಕೋಟಿ ದುಡ್ಡು ಮಾಡ್ಕೊಂಡು ಇಲ್ಲಿಂದ ಹೋಗಿದ್ದಾರೆ. ಈ ಕೂಡಲೇ ಯಾವ್ದಾದ್ರು ಅಲಾಟ್ಮೆಂಟ್ ಆಗಿದೆ ಎಲ್ಲ ರದ್ದು ಮಾಡ್ಬೇಕಂತ ಸರ್ಕಾರ ಗಮನಕ್ಕೆ ನಾನು ಕೇಸ್ ಹಾಕಿ ಈ ಸೆಷನ್ ಕೇಸ್ ಹಾಕಿದ್ದೀನಿ, ಮಾತಾಡ್ಬೇಕು.
ಅದು ಒಂದು ಸಮಸ್ಯೆ.
ಒಂದು
ಈಗ ಇಲ್ಲಿ ದಾಖಲೆ ವಿಭಾಗ ಏನಿದೆ ಅದರಲ್ಲಿ ಯಾರನ್ನ ಒಬ್ಬ ಯುವಕರಿಗೆ ಚೆನ್ನಾಗಿರೋರನ್ನ ದಾಖಲೆ, ರಿಯಲ್ ಎಸ್ಟೇಟ್ ಅವ್ರು ಬಂದರೆ ಒಂದು ನ್ಯಾಯ, ಬಡವರು ಬಂದರೆ 3 ತಿಂಗಳಾಗಲಿ 6 ತಿಂಗಳಾಗಲಿ ಇದುವರೆಗೂ ದಾಖಲೆ ಕೊಡ್ತಾ ಇಲ್ಲ. ದಾಖಲೆ ವಿಭಾಗದಲ್ಲಿ ಭಾರಿ ಭಾರಿ ಸಮಸ್ಯೆ ಇದೆ. ನಮ್ಮ ಶಾಸಕರಿಗೆ ನಾವು ಶಾಸಕರಾಗ ಮೊದಲು ಕೂಡ ಹೇಳಿದ್ದೀವಿ ನಾವು, ಸರ್ ಈ ಥರ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಇದೆ.
ನಾನು ಪ್ರತಿ ಶನಿವಾರ
ನಮ್ಮ ದುರಾದೃಷ್ಟ ಅಂದರೆ
ನಾನ್ಗೌಡ ಪ್ರತಿ ಶನಿವಾರ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊಂತ ಇದ್ದೀನಿ. ಓಕೆ, ರಿಶಫಲ್ ಮಾಡ್ತಾ ಇದ್ದೀನಿ. ಮೊನ್ನೆ ಕೂಡ ಆರ್ಡರ್ ಮಾಡಿದ್ದೀನಿ ಅವ್ರಿಗೆ, ಒಂದು ಜಾಗದಲ್ಲಿ 6 ತಿಂಗಳ ಮೇಲೆ ಒಬ್ಬರು ಕೂರಿಸ್ಬೇಡಿ ಅಂತ ಮಾಡಿದ್ದೀನಿ. ಸಪೋಸ್ ಕೇಸ್ ವರ್ಕರ್ 6 ತಿಂಗಳು ಅಷ್ಟೇ ಕೂರ್ಬೇಕು, 6 ತಿಂಗಳಾದ್ಮೇಲೆ ಬೇರೆ ಕಡೆ ಅಲ್ಲೇ ಶಿಫ್ಟ್ ಆಗ್ಬೇಕು ಅಂತ ಹೇಳಿದ್ದೀನಿ. ಈ ಕೂಡಲೇ ಆ ಸಮಸ್ಯೆ ಬರದಂಗೆ ಬೇಗ ಜರೂರತ್ತಾಗಿ ಕೆಲಸ ಮಾಡ್ಕೊಳ್ಳೋಕೆ ನಾನು ಪ್ರತಿ ಶನಿವಾರ ದಿವಸ ನಾನು ತಾಲೂಕು ಆಫೀಸಲ್ಲಿ ಕೂತ್ಕೊಂತ ಇದ್ದೀನಿ.
ನಿಮ್ಮ ಮನೆ ಇನ್ನು ಸ್ವಲ್ಪ ಮುಂದೆ ಬಂದರೆ ಆ ದೇವರಾಯ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಎಷ್ಟು ಎಕರೆ ಗೋಮಾಳ ಇದೆ, ಎಷ್ಟೆಷ್ಟು ಉಳ್ಕೊಂಡಿದೆ, ಯಾರು ಮಂಜೂರು ಮಾಡಿದ್ದಾರೆ ಸಂಬಂಧಪಟ್ಟರು.
ಹಾಗಾಗಲೇ ನಾನು ಸರ್ಕಾರಕ್ಕೆ ಕೇಳಿದ್ದೀನಿ, ತಹಸೀಲ್ದಾರ್ DC ಅವ್ರಿಗೆ ಕೇಳಿದ್ದೀನಿ.
ತಮ್ಮೇಗೌಡನ ಕೆರೆನ ಒತ್ತುವರಿ ತೆರವುಗೊಳಿಸ್ಬೇಕಂತೇಳಿ ಅಲ್ಲೇ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ, ಸರ್ವೆ ಕೂಡ ಆಗಿದೆ, ತೆರವುಗೊಳಿಸ್ತಾ ಇದೆ.
ಓಕೆ,
ಅದೊಂದು. ಕೆಮ್ಮನಹಳ್ಳಿ ಕೆರೆ ಯಾರು ಬೆಂಗಳೂರು ರಿಯಲ್ ಎಸ್ಟೇಟ್ ಹಿಂದೆ ಇದ್ದಂಥ RIBA ಬಂದಿದ್ರು, ಸರ್ವೇನೂ ಆಗಿದೆ,
ಯಾರು ಕೊಟ್ಟಿದ್ದು ಅರ್ಜಿ? ಆರ್
ತಮ್ಮೇಗೌಡನ ಕೆರೆ ಸರ್ವೆ ಇದು
ಸುಬ್ರಹ್ಮಣಿ ಅವಣಿದು
ಸರ್ವೆ ಕೂಡ ಆಗಿದೆ,
VA
ಮಾನಸ ಅಂತಿದ್ರು ಅವರು ಚೇಂಜ್ ಆದ್ರು.
ಯಾರು ಅಲ್ಲ, ತಮ್ಮೇಗೌಡನಕೆರೆ.
ತಮ್ಮೇಗೌಡನ ಕೆರೆ RI ನಮ್ಮ ಸುಬ್ರಹ್ಮಣ್ಯ
ಈಗ ಎಲ್ರ ಕಣ್ಣು ನಮ್ಮ ಅವಣೆ ಒಬ್ಬರು ಬೀಳುತ್ತೆ. ಏನಕ್ಕೆ?
ಎಲ್ಲ ಮಾರಕ್ಕವ್ರೆ, ಏನ್ ಯಾರು ತಲೆ ಸುಟ್ಕೊಂಡಿಲ್ಲ. ಅಪ್ ಟು ಇಲ್ಲಿ ಬಾಲಾಜಿ ಭವನದಿಂದ ಅಪ್ ಟು ಕಾಂತರಾಜ್ ಸರ್ಕಲ್, ಅದು ದಾಟಿ ಇನ್ನು ಮುಂದೆವರೆಗೂ ಎಲ್ಲಾ ಜಮೀನು ಮಾರಾಕವ್ರೆ, ಗೌರ್ಮೆಂಟ್ ಜಮೀನು. 4-5 ವರ್ಷಗಳಿಂದ ಗೌರ್ಮೆಂಟ್ ಜಮೀನೆಲ್ಲ ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟಿದ್ರಿ ಅನ್ನೋದು ನಾನು ಅರ್ಜಿ ಕೇಳಿದ್ದೀನಿ, ಟೈಮ್ ಇವ್ರನ್ನ ಕೇಳಿದ್ದೀನಿ. ಇವರು 15 ಡೇಸ್ ಟೈಮ್ ಕೇಳೋರು, ಅವರು ಸೆಷನ್ 15 ಡೇಸ್ ಟೈಮ್ ಕೇಳ DC ಕೇಳಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಉದ್ಯಮಿಗಳು ಮಾರಾಟ ಆಗಿದೆ ಗೌರ್ಮೆಂಟ್ ಜಮೀನು ನಂಗೆ ಬೇಕು. ಯಾರ್ಯಾರ ಹೆಸರಿಗೆ ಗ್ರಾಂಟ್ ಮಾಡಿ ಆ ಗ್ರಾಂಟ್ ಇಂದ ಬೇರೆಯವ್ರಿಗೆ ಮಾರಿದೀವಿ, ನೀವಲ್ಲ ಮಾರಿದ್ರು, ನನಗೆ ಬೇಕು. ಕೆರಳಿ ಕೆರಳಿ ನುಂಗು ನೂರು ಕುಡ್ದಾಕ್ತಾರಲ್ಲ, ಏನ್ ಅರ್ಥ ಆಗ್ತದೆ?
ಕೆಮ್ಮನಹಳ್ಳಿ ಕೆರೆಯಲ್ಲಿ ಪಾಲಿ ಹೌಸ್ ಹಾಕಿದ್ರು, ಪಾಲಿ ಹೌಸ್ ಇದೆ ಕೆರೆಯಲ್ಲೇ, ಪಾಲಿ ಹೌಸ್.
అట్లే ఉంటుంది. నేను నీకు చెప్పేదా?
ರೈತ 1 ಎಕರೆ ಒಂದು
ಹೆಂಗೆ ಕೆರೆಯಲ್ಲಿ
ಹೋಟೆಲ್ ಹೋಟೆಲ್ ಮಾಡಿ, ಹೋಟೆಲ್ ಮಾಡಿ, ಹೋಟೆಲ್.
ಹೋಟ್ಲ್ ಮಾಡ್ಕೊಂಡ್ರೆ ಹೊಡಿತಾರೆ.
ಹೋಟೆಲ್, ಕೆರೆಯಲ್ಲಿ ಹೋಟೆಲ್ ಮಾಡಿದ್ದಾರೆ.
ಹೋಟ್ಲುಗಳಿದೆ, ಅದನ್ನು ಹೇಳ್ಕೋಬಾರ್ದು ಸರ್. ಇದು ಲ್ಯಾಂಕೋ ಪಕ್ಕದಲ್ಲಿ ಕೆರೆ ಇದೆಲ್ಲ, ಅದನ್ನು ಸ್ಯಾಟಲೈಟ್ ಸರ್ವೆ ಮಾಡಿ. ಯಾರೋ ಶೋಭಿತಾ ಅವರಿದ್ದಾರೆ.
ಓಕೆ, ಒಂದು ಕೆಲಸ ಮಾಡಿ, ಸ್ವಲ್ಪ ಸೀರಿಯಸ್ ತಗೊಳ್ಳಿ. ಬರೀ ಎಲ್ಲಿ ಕೊಟ್ಟಿದ್ದೀರಿ? ನೀವು ಹೋರಾಟ ಕಮ್ಮಿ ಆಯ್ತು, ಹೋರಾಟ ಹಾಕೊಬೇಕು,
ಇಲ್ಲಣ್ಣ, ನೀವಿದ್ದೀರಲ್ಲ, ಅದಕ್ಕೋಸ್ಕರ ನಾವು ಸುಮ್ಮನೆ
ಹೋರಾಟ ಹಾಕೊಬೇಕು. ಒಳ್ಳೆ ಕತೆ ನನ್ನ ಮೇಲೆ.
ಅಲ್ಲಲ್ಲ, ನೀವಿದ್ದ ಮೇಲೆ ಒಂಥರ ಆಗತ್ತೆ ಅನ್ನೋದಲ್ವಾ?
ಸರ್, ಇಲ್ಲ, ಅದಕ್ಕೆ ಮುಂಚೆ ಒಂದು ಹೋರಾಟ ದೊಡ್ಡದಾಗಿತ್ತು. ನೀವು ಬಂದ ಮೇಲೆ ಹೋರಾಟ ಸ್ಥಗಿತ ಮಾಡಿದ್ದಾರೆ. ನಿಮ್ಮ ಮೇಲೆ ಭರವಸೆ, ನಿಮ್ಮ ಮೇಲೆ ಭರವಸೆ ಮಾಡ್ತಾರೆ ಅಂತ.
ಏನಿಲ್ಲ ಇಲ್ಲೇ. ಆಮೇಲೆ ಇನ್ನೊಂದಣ್ಣ ಸರ್, ಅಣ್ಣ ಮೇಯ್ನು
ನಾನು ಈಗಾಗಲೇ ಸರ್ ಬೆಳಗ್ಗೆ ಟೈಪ್ ಮಾಡಾಗಿದೆ. ಇದನ್ನು ದಯವಿಟ್ಟು ನಿರ್ದಾಕ್ಷಿಣ್ಯದಿಂದ ನಂಗೆ ಕೊಡಬೇಕು. ಯಾವ ಯಾವ ಸರ್ವೆ ನಂಬರು, ಯಾವ ಉದ್ದೇಶಕ್ಕೋಸ್ಕರ ಯಾರು ಅಲಾಟ್ಮೆಂಟ್ ಕೊಟ್ಟಿದ್ದೀರಿ ನಂಗೆ ಬೇಕು.
ಅದ್ರ ಜೊತೆಗೆ ಈ ಬಿ ನಂಬರ್
ಅಣ್ಣ, ಇನ್ನೊಂದು ಎಲ್ಲರೂ ಹೇಳೋದು ಕೆಲವು ಥರ ಹೇಳ್ತಾ ಇದ್ದಾರೆ.
ಆದೇಶ ಆಗಿರಬೇಕು, ಗೌರ್ಮೆಂಟ್ ಆದೇಶ,
ಅಲ್ಲ ಅಲ್ಲ, ನಿಜ ಅಣ್ಣ.
ನಂಬರ್ ದುರಸ್ತಿಗೆ ಅಲ್ಲ, ಗೌರ್ಮೆಂಟ್ ಆದೇಶ ಸ್ವಲ್ಪ ಒತ್ತಡ ಹಾಕಿದ್ರೆ ಬೆಸ್ಟ್.
ಆದೇಶ ಗೌರ್ಮೆಂಟ್ ಆದೇಶ ಆದೇಶ ಆಗಿದೆ. ಬಿ ನಂಬರ್
ಕೆಲವು ಏನಾಗ್ತಾ ಇದೆ ಅಂದರೆ ಏಕ ವ್ಯಕ್ತಿದ ಕೋರಿಕೆ ಮೇರೆಗೆ ಅಂತೇಳಿ ಅದನ್ನು ದುರಸ್ತಿ ಮಾಡ್ತಾ ಇದ್ದಾರೆ. ಅದು ನಾನು ಲೀಸ್ಟ್ ಕೊಡ್ತೀನಿ. ಹಿಂದೆ ಇದ್ದಂಥ AC ಅವರೇ ಆರ್ಡರ್ ಮಾಡಿದ್ದಾರೆ.
ಅಲ್ಲ,
ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ಇವರೆಲ್ಲ ಹಿಂದೆ ಇದ್ದಂಥ ದಂಡಾಧಿಕಾರಿಗಳಿಗೆ ತಾಯ್ಲೂರ್ದೊಂದು, ಬೈಕರ್ಗಳದ್ದೊಂದು ಮಾಡಿದ್ದಾರೆ. ಜನ ಜಾಸ್ತಿ ಇರೋದಕ್ಕೋಸ್ಕರ ನಾವು ಜಾಸ್ತಿ ಮಾತಾಡ್ತೀವಿ.
ಅದೇ ನಾನು ಹೇಳ್ಬಿಡ್ತೀನಿ ಈಗ ಅಣ್ಣ.
ಇವರು ನಾರಾಯಣಗೌಡ ಅಂತ ಪರಿಚಯ ಆಗಿರ್ಬೇಕು.
ನಿನ್ನೆ ಬಂದಿದ್ದು
ಎಲ್ಲರಿಗಿಂತ ಮುಂಚೆ ಅವರೇ ಭೇಟಿ ಮಾಡ್ತಾರೆ ರೈತ ಸಂಘದವರು.
ಈಗ ಏನಿಲ್ಲ, 2014ರಲ್ಲಿ ಟ್ರೀ ಮುಕ್ತ ಜಿಲ್ಲೆ ಅಂತ ಮಾಡಬೇಕು ಅಂತ ಮಾಡಿದ್ರು. ನಮ್ಮ DK Ravi ಸಾಹೇಬ್ರು ಇದ್ದಾಗ ನಮ್ಮ ಬೈರಕೂರು ಹೋಬಳಿಯಲ್ಲಿ ಮಾಡಿದ್ರು. ಈಗ ಅದನ್ನ ಅಲ್ಲಿಗೆ ನಿಲ್ಸ್ಬಿಟ್ರು. ಅವ್ರು ಹೋದ್ಮೇಲೆ ಅಲ್ಲಿಗೆ ನಿಲ್ಸ್ಬಿಟ್ರು. ಟ್ರೀ ಮುಕ್ತ ತಾಲೂಕು ನಿಮ್ಮ ಕಡೆ ಅದಾಲತ್
ಬೇರೆಯವ್ರು ಜಾಸ್ತಿ ಜನ ಇದ್ದಾರೆ,
ಅದಕ್ಕೆ ಬರ್ತಾ ಇದ್ದೀವಿ ಸರ್.
ಮಾಡಿ ಯಾಕೆ ಮಾಡಲ್ಲ?
ಹಿರಿಯರು, ಮುದುಕರು.
ಕೋಡಿ ಅದಾಲತ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅದೇ ನೀವೇ ಕೋಡಿ ಅದಾಲತ್ತು ಮೇಡಮ್ ಅವ್ರಿಗೆ ಹೇಳಿ.
ಬನ್ನಿ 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 ಬನ್ನಿ.
ಅದು ನಿಮ್ಮ ಹೆಸರಾಗಿ ಏನಾದ್ರು
ಈಗಾಗಲೇ
తీసుకుంటావా బాగా?
ಇದ್ದಲ್ಲಿ ರಾಜ್ಯಕ್ಕೆ ನೀವು ಮಾದರಿ ಆಗಿ ಅಂತ ಅಷ್ಟೇ ಇನ್ನೇನು.
ಕೋಡಿ ಅದಾಲತ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಆಲ್ರೆಡಿ ಆದೇಶ ಕೊಟ್ಟಿದ್ದೀನಿ.
ಅಣ್ಣ, ನಾವು ಒಂದು ಮೈನು ನಂಗ್ಲಿ ಪ್ರೌಢಶಾಲೆ ನಿಮ್ಮ ಗಮನಕ್ಕೆ ಬಂದೈತೆ.
ಕೋಡಿ ಅದಾಲತ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟ್ರೈಕ್ ಕೊಡ್ತೀನಿ.
ನಾನು ಕೂತ್ಕೊತೀನಿ, 28 9ಕ್ಕೆ ಆಗ್ಬಿಡಲ್ಲ.
ಅಣ್ಣ, ಇನ್ನೊಂದಣ್ಣ, ಇಲ್ಲಿ ಏನು ಅಂದ್ರೆ ಇಲ್ಲಿ ತಾಲೂಕು ಕಾಮವೃಕ್ಷ ಆಗ್ಬಿಟ್ಟಿದೆ.
9 10ನೇ ತಾರೀಕು, 9 10 ನೇ ತರಗತಿಗೆ ಅದು ಅವಕಾಶ.
ಎಲ್ಲರೂ ಬಂದವರೆಲ್ಲ ಇಲ್ಲೇ ಇದ್ಬಿಡ್ತಾ ಇದ್ದಾರೆ, ಲಾಂಗ್ ಸ್ಟ್ಯಾಂಡಿಂಗ್.
ನಿಮ್ಮ
ಅದೊಂದು ಸ್ವಲ್ಪ ಗಮನಕ್ಕೆ.
ಸಾಕಷ್ಟು ಜನ ಅದೇ ದೂರು ಕೊಟ್ಟಿದ್ದಾರೆ.
ಸರ್, ನಿಮ್ಮ ನಂಗ್ಲಿ
ಹಾಂ.
ಇದು ಈ ಭೂಮಿ ಎಂತದ್ದು?
ಭೂಮಿ ಅಂತದಲ್ಲ, ಸಂಪಾದನೆ ಅಂತದ್ದು. ಸಂಪಾದನೆ ಅಂತದ್ದು, ಭೂಮಿ ಅಲ್ಲ. ನೀವು ಇನ್ನೊಬ್ರು ಇರೋರು ನಿಮ್ಗೇನೆ
ಇವು ಯಾವ್ದು ಯಾವ ಪಂಚಾಯತಿ?
ಏನಾಗಿದೆ ಅಣ್ಣ?
ಉಡುಪಲ್ಲಿ ಪಂಚಾಯತಿ. ಯಾರ PDO? PDO ಹೆಸರು?
ಅಶ್ವಥ್ ನಾರಾಯಣ್.
ಅಶ್ವಥ್.